ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚೆಗೆ ಕಳೆದ ಒಂದು ವಾರದಿಂದ ಎಲ್ಲ ಮಾಧ್ಯಮಗಳಲ್ಲೂ ಒಂದೇ ವಿಷಯ, ಅದು ನಟ ಭಯಂಕರ ಏನಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಕೇಸ್. ಗೆಳೆಯರೇ, ಈ ಒಂದು ವಿಡಿಯೋವನ್ನು ಮಾಡಬಾರ್ದು ಅಂದ್ಕೊಳ್ತೀವಿ, ಆದರೆ ಏನು ಮಾಡೋದು, ಈ ಒಂದು ಕೇಸನ್ನು ಜೀವಂತವಾಗಿ ಇಡಬೇಕು, ಹಾಗೆಯೇ ಜನರಿಗೆ ಇದರ ಬಗ್ಗೆ ವಿಷಯಗಳು ತಿಳಿತಾ ಇರಬೇಕು, ಎಲ್ಲೆಲ್ಲಿ ಕೇಸು ಮುಚ್ಕೊಂಡು ಹೋಗುತ್ತೆ, ಹಾಗೆಯೇ ಏನಾಗುತ್ತೆ ಅನ್ನೋದು ಅದರ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳಿಸ್ತಾ ಇರಬೇಕಾಗತ್ತೆ. ಹಾಗಾಗಿ ಈ ಒಂದು ಕೇಸ್ನಲ್ಲಿ ಇವನು ಮಾಡ್ದ, ಇವನ ಮೇಲೆ ಕೇಸ್ ಹಾಕಿದ್ರು ಹಾಕಿ ಅಂದರು. ಈ ಪೆನ್ ಡ್ರೈವ್ ಕೇಸಲ್ಲಿ A1 Revanna, A2 Prajwal Revanna, ಇದು ನಿಮ್ಮೆಲ್ಲರಿಗೂ ನಮಗೂ ಗೊತ್ತಿರೋ ವಿಷಯ. ಆದರೆ ಯಾಕೋ SITಗೆ ಆಗಲಿ ಸರ್ಕಾರಕ್ಕೆ ಆಗಲಿ ಇಲ್ಲಿ ಕೃತ್ಯ ಮಾಡಿದವರು ಮತ್ತು ವಿಡಿಯೋ ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಇರೋ ಆತುರತೆ ಹಾಗೆಯೇ ಇಂಟ್ರೆಸ್ಟ್ ಏನಿದೆ, ಇದು ವಿಡಿಯೋ ಲೀಕ್ ಮಾಡಿದವ್ರ ಮೇಲೆ ಎಲ್ಲೂ ಕಾಣಿಸ್ತಾ ಇಲ್ಲ. ಯಾಕೆಂದರೆ ವಿಡಿಯೋ ಲೀಕ್ ಮಾಡಿದವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ಸರ್ಕಾರಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ದಂಗೆ ನನಗೇನು ಕಾಣಿಸ್ಲಿಲ್ಲ. ಯಾಕಂದರೆ ಬಹಳಷ್ಟು ಇಂತಹ ಕೇಸ್ಗಳಲ್ಲಿ ವಿಡಿಯೋ ಮಾಡಿದವನು ಎಷ್ಟು ಭಾಗಿದಾರನೋ ಅಷ್ಟೇ ಭಾಗಿದಾರ ಆಗ್ತಾನೆ ವಿಡಿಯೋ ಲೀಕ್ ಮಾಡಿದವನು ಅಂತ ಬಹಳಷ್ಟು ಕೇಸ್ಗಳಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಇಬ್ಬರಿಗೂ ಎಷ್ಟು ಶಿಕ್ಷೆ ಆಗಬೇಕು ಅಷ್ಟು ಹಾಗೇ ಇರುತ್ತೆ. ಅವನ ಮೇಲೂ ಕೂಡ FIR ಆಗಬೇಕು, ಅವನ ಮೇಲೂ ಕೂಡ ಕ್ರಮ ಆಗಬೇಕು. ಈ ಕೇಸ್ನಲ್ಲಿ ಅಂತಹ ಕ್ರಮ ಕಾಣಿಸ್ತಿಲ್ಲ. ಅವನು ಅಂದರೆ ಯಾರು ಹಾಗಾದರೆ? ವಿಡಿಯೋ ಲೀಕ್ ಮಾಡಿದವನು. ಇಲ್ಲಿ ಏನಿದ್ರು ಒಂದು ಸಲ ಮೊದಲಿಗೆ ರಾಷ್ಟ್ರ ಮಟ್ಟದಲ್ಲಿ ಏನು ನಡೀತಾ ಇದೆ ನೋಡ್ಕೊಂಡು ಬರೋಣ. ರಾಷ್ಟ್ರ ಮಟ್ಟದಲ್ಲಿ ಪ್ರಿಯಾಂಕಾ ಗಾಂಧಿ ಮತ್ತು rahulgandhi modi ಯನ್ನು ಟೀಕಿಸೋಕೆ, ತೆಗಳೋಕೆ, ಹಾಗೆ ಇಂತಹವರ ಪ್ರಚಾರಕ್ಕೆ ಹೋದ್ರು ಅಂತ ಹೇಳೋಕೆ modi ಯೇ ತಪ್ಪು ಮಾಡಿದ ರೀತಿ ಮಾತಾಡ್ತಾ ಇದ್ದಾರೆ. ಏನಪ್ಪ ಇವರದ್ದೆಲ್ಲ ರಾಜಕೀಯ. ಯಾಕೆಂದರೆ ಎಲ್ಲಿ ಹೋದರೂ ಎಲ್ಲದರಲ್ಲೂ ರಾಜಕಾರಣ ಮಾಡೋದು ಒಂದು ಶೋಕಿ ಅಂತ ಅನಿಸುತ್ತೆ. ಯಾಕೆಂದರೆ ಗೊತ್ತಿಲ್ಲದೆ ಕೇಳ್ತೀನಿ, modi ಏನಾದರೂ ಬಂದು ಪ್ರಜ್ವಲ್ ರೇವಣ್ಣಗೆ ಹೇಳಿಕೊಟ್ಟಿದ್ರಾ, ನೀನು ಇದನ್ನು ಮಾಡಬೇಕಪ್ಪ ಮಾಡು ಅಂತ ಹೇಳಿಬಿಟ್ಟು? ಗೊತ್ತಿಲ್ಲ. ಇಲ್ಲ ಪ್ರಜ್ವಲ್ ಮಾಡಿರೋದು ಅವರಿಗೆ ಗೊತ್ತಿದ್ದು ಟಿಕೆಟ್ ಕೊಟ್ಟಿದ್ರಾ? ಇಲ್ಲ ಈ ನಟ ಭಯಂಕರ ಪ್ರಜ್ವಲ್ ಕಾಮಣ್ಣ ಮಾಡಿದ್ದು ಸರಿ ಅಂತ BJP high command ಹೇಳಿಕೊಂಡಿದ್ದಾರಾ? ಏನಿಲ್ಲ. ಮಹಿಳೆಯರ ವಿಷಯದಲ್ಲಿ ಕ್ರಮ ತೆಗೆದುಕೊಳ್ಳಿ, ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯ, ನಾವು ಯಾವುದೇ ರೀತಿ ಅಡ್ಡಿಪಡಿಸೋಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಏನು ಮಾಡೋದ್ರಿ, ಈ rahulgandhi ಹೋಗಿದ ಕಡೆ ಬಂದಿದ್ದ ಕಡೆ ಎಲ್ಲ ಅದನ್ನೇ ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ರಾಜಕೀಯ ಮಾಡಬೇಕು, ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ಇರ್ತಕ್ಕಂಥ Congress ನಾಯಕರು ತಪ್ಪು ಮಾಡಿರೋದವ್ರನ್ನ ಬಿಟ್ಟು, ಇಲ್ಲಿ ಇರ್ತಕ್ಕಂಥ ರಾಜ್ಯದಲ್ಲಿ ಇರ್ತಕ್ಕಂಥ Congress ನಾಯಕರು ತಪ್ಪು ಮಾಡಿದವ್ರನ್ನ ಬಿಟ್ಟು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಬಗ್ಗೆ ಮಾತಾಡಿಕೊಂಡು ಓಡಾಡ್ತಾ ಇದ್ದಾರೆ. ಇದು ಕೂಡ ರಾಜಕಾರಣನೇ. ಯಾಕೆಂದರೆ ಇಲ್ಲಿ ಮಾಡಿದವನ ಬಗ್ಗೆ ಕಡಿಮೆ ಮಾತಾಡ್ತಾ ಇದ್ದಾರೆ, ಇಲ್ಲಿ ವಿಡಿಯೋ ಹಂಚಿಕೆ ಮಾಡಿದವ್ರ ಬಗ್ಗೆನೂ ಜಾಸ್ತಿ ಮಾತಾಡ್ತಿಲ್ಲ, ಕಡಿಮೆ ಮಾತಾಡ್ತಾ ಇದ್ದಾರೆ. ಆದರೆ ಕುಮಾರಸ್ವಾಮಿ ಹಾಗೇನೆ ದೇವೇಗೌಡರ ಬಗ್ಗೆ ಮಾತಾಡಿ ಅವರನ್ನು ಎಲ್ಲೋ ಒಂದು ಕಡೆ ಎಲ್ಲ ವಿಷಯದಲ್ಲೂ ಕೆಳಕ್ಕೆ ತಳ್ಳುವಂತಹ ಒಂದು ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಆದರೆ ಪೆನ್ ಡ್ರೈವ್ ಪ್ರಜ್ವಲ್ ಏನಿದ್ದಾನೆ, ಇವನು ಈಗ ಲೋಕಸಭಾ ಸದಸ್ಯ ಆಗಿರೋದು Congress ಹಾಗೆ JDS ಮೈತ್ರಿಯಲ್ಲಿ. ಯಾಕೆಂದರೆ ಇವಾಗ ಕೂಡ ಆತ MP, ಅವನು MP ಆಗಿರೋದು ಕಳೆದ ಬಾರಿ Congress ಮತ್ತು JDS ಮೈತ್ರಿಯಲ್ಲಿ ಇವನು MP ಆಗಿದ್ದು. ಈ ಮೈತ್ರಿಯಲ್ಲಿ MP ಆಗಿದ್ದಾಗ ಮಾಡಿರೋ ಕರ್ಮಕಾಂಡಕ್ಕೆ ಯಾರು ಉತ್ತರ ಕೊಡಬೇಕು ಗೊತ್ತಿಲ್ಲ. Congress ನಾಯಕರು modi ಉತ್ತರ ಕೊಡಬೇಕು, BJP ಅವರು ಉತ್ತರ ಕೊಡಬೇಕು ಅಂತಾರೆ. ಆದರೆ ಈಗ ಸದ್ಯಕ್ಕೆ MP ಆಗಿರುವುದು, ಈಗ ಟಿಕೆಟ್ ಕೊಟ್ಟಿರೋದು ಏನಿದ್ರು ಈ NDA ಇರಬಹುದು. NDA ಜೊತೆಗೆ ಅಲೈನ್ಸ್ ಆಗಿದ್ದಾರೆ BJP ಜೊತೆಗೆ. ಆದರೆ ಈಗ MP ಆಗಿರುವುದು Congress ಜೊತೆಗಿನ ಅಲೈನ್ಸ್ನಲ್ಲಿ. ಇದಕ್ಕೆ ಯಾರು ಉತ್ತರ ಕೊಡಬೇಕು ನನಗಂತೂ ಗೊತ್ತಿಲ್ಲ. ಇವರು ನೋಡಿದರೆ BJP ಅವರೇ ಉತ್ತರ ಕೊಡಬೇಕು ಅಂತಾರೆ. ಹೋಗಲಿ ಬಿಡಿಪ್ಪ, ಈಗ ಇವ್ರ ಜೊತೆ ಮೈತ್ರಿ ಮಾಡ್ಕೊಂಡಿರೋ ಪಕ್ಷಗಳಲ್ಲಿ ಎಲ್ಲರೂ ಮಾಡೋ ತಪ್ಪಿಗೆ rahulgandhi ಉತ್ತರ ಕೊಡಬೇಕು ಅಂದರೆ ಕೊಡ್ತಾರಾ ಇಲ್ಲ ಕೊಡೋಕ್ಕಾಗತ್ತಾ ನನಗಂತೂ ಗೊತ್ತಿಲ್ಲ. ಅದನ್ನು ಅವರವರ ಪಕ್ಷದವರೇ ಅವರು ತೀರ್ಮಾನ ಮಾಡ್ಕೋಬೇಕು. ಇನ್ನು ಅವರವ್ರ ರಾಜಕಾರಣ ಅವರು ಮಾಡ್ಕೊಳ್ಳಿ. ಇಲ್ಲಿ ನಾವು ನೋಡಬೇಕಾಗಿರೋದು ಪೆನ್ ಡ್ರೈವ್ನಲ್ಲಿರೋ ವಿಡಿಯೋಗಳನ್ನು ಯಾರು ಲೀಕ್ ಮಾಡಿದ್ರು ಅಂದರೆ ಅದು 3 ಜನರ ಹೆಸರು ಕೇಳಿ ಬರ್ತಾ ಇದೆ. ಅದರಲ್ಲಿ ಒಂದು ಪ್ರಜ್ವಲ್ ರೇವಣ್ಣ ಕಾರ್ ಡ್ರೈವರ್ ಆಗಿದ್ದಂತಹ ಕಾರ್ತಿಕ್. ಇವನು ಅದೆಲ್ಲ ಮಾಧ್ಯಮಗಳಲ್ಲಿ 4-5 ದಿನಗಳ ಹಿಂದೆ ಕಾಣಿಸ್ಕೊಂಡು ನಾನು SITಗೆ ಹೋಗ್ತಾ ಇದ್ದೀನಿ, ನಾನು ಅವರಿಗೆ ಪೆನ್ ಡ್ರೈವ್ನ ಕೊಟ್ಟಿದ್ದೆ, ಇವರಿಗೆ ಕೊಟ್ಟಿದ್ದೆ ಅಂತ ಕಥೆ ಹೇಳ್ದ. ಅದಾದಮೇಲೆ SITಗೆ ಹೋದನೋ ಇಲ್ಲ, ಸ್ಟೇಟ್ಮೆಂಟ್ಗಳನ್ನ ಕೊಟ್ಟನೋ ಇಲ್ವೋ ಗೊತ್ತಿಲ್ಲ, ಅದೆಲ್ಲಿಗೆ ಹೋದ ಅಂತ ಗೊತ್ತಿಲ್ಲ. ಕುಮಾರಸ್ವಾಮಿ ಹೇಳ್ತಿರೋದು ಮಲೇಷಿಯಾಗೆ ಹೋಗಿದ್ದಾನೆ, ಅವನು ಹೇಗೆ ಹೋದ, Congress ನವರು ನೀವು ಕಳಿಸಿದ್ದೀರಿ, ಅವನಿಗೆ ಹೋಗೋದಕ್ಕೆ ಯಾಕೆ ಬಿಟ್ರಿ ಅಂತ ಕೇಳ್ತಿದ್ದಾರೆ. ಈ ಕಾರ್ತಿಕ್ ಬಗ್ಗೆ ಅನುಮಾನ ಬರೋದು ಯಾಕೆ ಅಂದರೆ, ಈತ ಡ್ರೈವರ್ ಆಗಿದ್ದಾಗ ಇವನ ಹತ್ರ ಇದ್ದದ್ದು ಕೇವಲ 13 ಗುಂಟೆ ಜಮೀನು. ಆದರೆ ಇವತ್ತು 20 ಕೋಟಿ ಆಸ್ತಿಯ ಒಡೆಯ ಆಗಿದ್ದಾನೆ. ಅದು ಎಲ್ಲಿಂದ ಬಂತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಈ ಬಹಳಷ್ಟು ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಇವನಿಗೆ 20 ಕೋಟಿಯ ಆಸ್ತಿಯನ್ನು ಕೊಟ್ಟವ್ರು ಯಾರು, ಇವನಿಗೆ ಎಲ್ಲಿಂದ ಬಂತು, ಈ ಪೆನ್ ಡ್ರೈವ್ ಇಟ್ಕೊಂಡು ಏನೆಲ್ಲ ಮಾಡಿರಬಹುದು ಅನ್ನೋದು. ಇನ್ನು ಎರಡನೆಯ ಸಾಕ್ಷಿ ಇರ್ತಕ್ಕಂಥದ್ದು, ಎರಡನೆಯದು ಹಂಚಿದ್ದಾನೆ ಅಂತ ಹೇಳ್ತಿರ್ತಕ್ಕಂಥದ್ದು ನವೀನ್ ಗೌಡ. ಈತ ಜಮೀರ್ ಅಹಮದ್ ಅವರಿಗೆ ಬಹಳಷ್ಟು ಆಪ್ತ ಅಂತ ಹೇಳಲಾಗ್ತಾ ಇದೆ. ಈತನ ವಿರುದ್ಧ ಕಂಪ್ಲೇಂಟ್ ಕೂಡ ಆಗಿದೆ. ಯಾಕೆಂದರೆ ಪ್ರಜ್ವಲ್ ರೇವಣ್ಣ ಈ ವಿಡಿಯೋ ಲೀಕ್ ಆಗಿದೆ ಅಂದ ತಕ್ಷಣವೇ ಹೋಗಿ ಅಲ್ಲೆಲ್ಲೋ ಕಂಪ್ಲೇಂಟ್ನ ಮಾಡಿದ್ರು. ಆದರೆ ಹಾಗೇ ಇವನ ಫೇಸ್ಬುಕ್ನಲ್ಲಿ ಕೂಡ 21ನೇ ತಾರೀಕು ಇವನೇ ಹಾಕಿದ್ದ ಮೆಸೇಜ್ನಲ್ಲಿ ಇಂದು ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟ ಸೆಕ್ಸ್ ವಿಡಿಯೋಗಳು ಏನಿದೆ ಅದು ರಿಲೀಸ್ ಆಗುತ್ತೆ ಅನ್ನೋದನ್ನು ಬರೆದುಕೊಂಡಿದ್ದ. ನಂತರ ಡಿಲೀಟ್ ಕೂಡ ಮಾಡಿದ್ದ. ಇವನನ್ನು SIT ಇನ್ನೂ ವಿಚಾರಣೆಗೆ ಕರೆದಿಲ್ಲ. ಇದೇ ಆಶ್ಚರ್ಯ ನಮಗೆ. ಯಾಕೆಂದರೆ ಕಂಪ್ಲೇಂಟ್ ಕೂಡ ಆಗಿದೆ, SIT ಇವತ್ತಿನವರೆಗೂ ವಿಚಾರಣೆಗೂ ಕರೆದಿಲ್ಲ. ಇನ್ನು BJPಯ ಹೊಳೆ ನರಸೀಪುರದ ಅಭ್ಯರ್ಥಿ ವಕೀಲರಾದಂತಹ ದೇವರಾಜೇಗೌಡರು ಇವರು ಈಗಾಗಲೇ SITಗೆ ಹೋಗಿ ನಿನ್ನೆಯಷ್ಟೇ ಏನೇನೆಲ್ಲ ಬೇಕೋ ಅವರಿಗೆ ಎಲ್ಲ ಒಂದು ಡೀಟೇಲ್ಸನ್ನು ಕೊಟ್ಟು ಬಂದಿದ್ದೇನೆ ಅಂತ ಹೇಳಿದ್ದಾರೆ. ತನಿಖೆಗೆ ಸಹಕಾರ ಕೂಡ ನೀಡ್ತೇನೆ ಅಂತ ಅಂದಿದ್ದಾರೆ. ಆದರೆ ಒಂದು ವಿಷಯ ಗೊತ್ತಾಗ್ತಿಲ್ಲ, ಪ್ರಜ್ವಲ್ ಮೊಬೈಲ್ನಿಂದ ಕಾರ್ತಿಕ್ ತನ್ನ ಮೊಬೈಲ್ಗೆ ಕಳಿಸಿಕೊಂಡಿದ್ದ, ನವೀನ್ ಗೌಡ ಇದನ್ನು ಲೀಕ್ ಮಾಡಿದ್ದ ಎನ್ನೋ ಎರಡು ಕಂಪ್ಲೇಂಟ್ಗಳು ಕಾಣಿಸ್ತಿದ್ರು ಕೂಡ ಇವರಿಗೆ ಯಾವುದೇ ನೋಟಿಸ್ ಕೊಡದೇ ಇರೋದು SIT, ಹಾಗೆಯೇ ಇವರನ್ನ ತನಿಖೆಗೆ ಕರೀದೇ ಇರೋದು ಬಹಳಷ್ಟು ಅನುಮಾನಗಳನ್ನ ಜನರಲ್ಲಿ ಹುಟ್ಟಾಗ್ತಿದೆ. ಹಾಗಾಗಿ ಬಹಳಷ್ಟು ಜನರು ಕೇಳ್ತಾ ಇರೋದು ಅದನ್ನೇ, ಇವರನ್ನ ಯಾಕೆ ತನಿಖೆಗೆ ಕರೆದಿಲ್ಲ? ಈಗ ಅವನು ಮಾಡಿರೋದು ತಪ್ಪಾದರೆ ಇವರು ವಿಡಿಯೋಗಳನ್ನು ಲೀಕ್ ಮಾಡಿದ್ದ ಹಾಗಾದರೆ ತಪ್ಪಲ್ವಾ? ಇಷ್ಟು ಜನ ಹೆಣ್ಣು ಮಕ್ಕಳ ಮಾನ ಹರಾಜಾಗಿರಲಿಲ್ಲ ಇಷ್ಟು ದಿವಸ ಅವನ ಹತ್ರ ಇದ್ದರೂ ಕೂಡ. ಆದರೆ ಇಷ್ಟು ಜನರ ಹೆಣ್ಣು ಮಕ್ಕಳ ಮಾನ ಇವತ್ತು ಏನು 2000 ಅಂತನೋ 3000 ಅಂತನೋ ಇನ್ನೆಷ್ಟೋ ಹೇಳ್ತಾ ಇರ್ತಾರೆ. ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಲೆಕ್ಕಾಚಾರಗಳನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ನಮಗೆ ವಕೀಲರಾದಂಥ ದೇವರಾಜೇಗೌಡರು ಹೇಳಿರುವಂಥದ್ದು 2976 ವಿಡಿಯೋ ಮತ್ತು ಹಾಗೆಯೇ ಕೆಲವೊಂದು ಫೋಟೋಸ್ ಎಲ್ಲ ಸೇರಿ ಅಂತ ಹೇಳ್ತಿದ್ದಾರೆ. ನಾನು ಆ ಒಂದು ಆಧಾರದ ಮೇಲೆ ಇಷ್ಟು ಜನರ ಒಂದು ವಿಡಿಯೋಗಳನ್ನು, ಅಷ್ಟು ಜನರ ಫೇಸ್ಗಳನ್ನ ಕಾಣೋ ರೀತಿ ಈಗ ಏನು ವೈರಲ್ ಮಾಡಿದ್ದಾರಲ್ಲ, ಆ ಹೆಣ್ಣು ಮಕ್ಕಳ ಜೀವನ ಹಾಗಾದರೆ ಏನು ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಇವರನ್ನು ಇವತ್ತಿಗೂ ಅವರಿಗೆ ಒಂದು ನೋಟಿಸನ್ನು ಕೊಟ್ಟಿಲ್ಲ. ಯಾರು ವೈರಲ್ ಮಾಡಿದ್ದಾರೆ ಹಾಗೆ ಲೀಕ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಅವರಿಗೆ ಅವರನ್ನು ವಿಚಾರಣೆಗೂ ಕೂಡ ಕರೆದಿಲ್ಲ. ಅದರಲ್ಲೂ ಸ್ಪೆಷಲಿ ನೋಡಬೇಕಂದ್ರೆ ನವೀನ್ ಗೌಡ, ಈತನನ್ನು ಕರೀಲೇ ಇಲ್ಲ, ಇವತ್ತಿಗೂ ನೋಟಿಸ್ ಕೊಟ್ಟಿಲ್ಲ. ಯಾಕೆ ಅಂತ ಅದು ಗೊತ್ತಿಲ್ಲ. ಏನು ಮಾಡ್ತಿದ್ದಾರೆ, ತನಿಖೆಯನ್ನು ಯಾವ ಆ್ಯಂಗಲ್ನಲ್ಲಿ ಮಾಡ್ತಿದ್ದಾರೆ, ಯಾವ ಆ್ಯಂಗಲ್ನಲ್ಲಿ ತೊಗೊಂಡು ಹೋಗ್ತಿದ್ದಾರೆ ಇದು ಕೂಡ ಗೊತ್ತಿಲ್ಲ. ಯಾಕೆಂದರೆ ಈತ ಜಮೀರ್ ಅಹಮದ್ ಜೊತೆ ಕಾಣಿಸ್ಕೊಂಡಿರೋ ಕೆಲವೊಂದು ಫೋಟೋಗಳು ಕೂಡ ಇದೆ. ಹಾಗಾಗಿ ಆತ ಜಮೀರ್ ಅಹಮದ್ಗೆ ತುಂಬ ಆಪ್ತ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಇದು ಕೊನೆಗೆ ತನಿಖೆ ಏನು ಹಳ್ಳ ಹಿಡಿಯುತ್ತೋ ಇಲ್ಲ ಉಳ್ಕೊಳ್ಳುತ್ತೋ ಗೊತ್ತಿಲ್ಲ. ಯಾಕೆಂದರೆ ಇನ್ನೂ ಒಂದು ವಿಷಯ ನಾವು ನೋಡಬೇಕಾಗತ್ತೆ. ಯಾಕೆಂದರೆ ನಿನ್ನೆ ತಾನೇ ಒಂದು KR ನಗರದ ಒಂದು ಕಂಪ್ಲೇಂಟ್ ಏನಾಗಿತ್ತು 2 ದಿನಗಳ ಹಿಂದೆ ರಾತ್ರಿ ಟೈಮು, ಅಲ್ಲಿ ಕೂಡ ಒಂದು ರೇವಣ್ಣ ಬಂದುಬಿಟ್ಟು A1 ಆರೋಪಿ, ಹಾಗೆಯೇ ಈ ಒಂದು ವಿಡಿಯೋ ಕೇಸ್ನಲ್ಲೂ ಕೂಡ A1 ಆರೋಪಿ. ಆದರೆ A1 ಆರೋಪಿಯನ್ನು ಇವಾಗ ಕೂಡ ಬಂಧಿಸಿಲ್ಲ. KR ನಗರದಲ್ಲಿ ಏನು ಕೇಸಾಗಿದೆ ಅದರಲ್ಲಿ ಇವರ ಆಪ್ತ ಸತೀಶ್ ಬಾಬು ಅಂತಕ್ಕಂಥ ಏನು ವ್ಯಕ್ತಿ ಇದ್ದಾನೆ, ಇವರ ಸಂಬಂಧಿ ಅಂತ ಕೂಡ ಹೇಳ್ತಿದ್ದಾರೆ, ರೇವಣ್ಣ ಅವರ ಸಂಬಂಧಿ, ಆತನನ್ನು ಬಂಧಿಸಿದ್ದಾರೆ, A2 ಆತ. ಆದರೆ ಅವನನ್ನು ಬಂಧಿಸಿದ ಪೊಲೀಸರಿಗೆ A1 ಆರೋಪಿಯಾದಂತಹ ರೇವಣ್ಣರನ್ನು ಬಂಧಿಸೋದಕ್ಕೆ ಏನಕ್ಕೆ ಆಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಪೊಲೀಸರೇ ಉತ್ತರವನ್ನು ಕೊಡಬೇಕು. A2 ಆರೋಪಿಯನ್ನು ಬಂಧಿಸಿ ನಾವು ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ A1 ಆರೋಪಿಯನ್ನು ಯಾಕೆ ಬಂಧಿಸ್ತಿಲ್ಲ? A2 ಅನ್ನು ಬಂಧಿಸಿ ನ್ಯಾಯ ಇದಕ್ಕೆ ನಾವು ಜೈಲಿಗೆ ಕಳಿಸ್ಬೋದು ಅನ್ನೋದಾದರೆ A1 ಆರೋಪಿಯನ್ನು ಯಾಕೆ ಕಳಿಸ್ತಿಲ್ಲ? ಇಲ್ಲಿ ಏನು ನಡೀತಾ ಇದೆ ಹಾಗಾದರೆ? ಇದೆಲ್ಲವೂ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ ಸ್ನೇಹಿತರೆ. ನಿಮಗೆ ಈ ಒಂದು ಕೇಸು ಯಾವ ಹಾದಿಯಲ್ಲಿ ನಡೀತಾ ಇದೆ ಅಂತ ಏನು ಅನಿಸುತ್ತೆ ನಿಮಗೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಯಾಕೆಂದರೆ ನನಗೆ ಅನಿಸಿದ ಒಂದು ಆ್ಯಂಗಲ್ನ ನಾನು ಲಾಸ್ಟಲ್ಲಿ ಹೇಳಿದ್ದೇನೆ, ಯಾಕೆ A1 ಆರೋಪಿಯನ್ನು ಬಂಧಿಸ್ತಾ ಇಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಹಾಗಾಗಿ ನಿಮಗೇನು ಅನ್ನಿಸ್ತು ಅನ್ನೋದನ್ನ ತಿಳಿಸಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.